ಪಜಿ ಝೋರತ್ತಾಂಗalle ಯಜರು ನಿಂತ ಮಂದಿ ಅಡಡಕರೆ ಬಿಡ್ತಿರಿಲ್ಲ ಎಲ್ಲರೂ ಅಲ್ಲ ಕೊಡ್ರಿ ಹ ಇಲ್ಲಾ ಮಾಡಲೇ ಡ್ರೆಸ್ ಮೇಲೆ ಮಾಡಬಾರದು ಡ್ರೆಸ್ ಮೇಲೆ ಆ ಡ್ರೆಸ್ ಮೇಲೆ ಯಾ ಜನ ಜಗದ್ ಗಳಿಗೆ ಡ್ರೆಸ್ ಮೇಲೆ ಹುಚ್ಚು ಮಗನ ಪಜಿ ಮಾಡಕ್ಕೆ ತಪ್ತೇನೇ ಅಂತ ಸ್ವಾಮಿ ಅಲ್ಲ ನಂದೇ ಏನಿದ್ರೋ ಲೈವ್ ಲೈವ್ ಸಾಂಗ್ ಗಳು ಅದಿವಿನೋ ಕರೆಕ್ಟ ಅಣ್ಣ ಸೆಲೆಕ್ಟ್ ಮಾಡಿ ಇನ್ನ ಆದರಣ ನಮಸ್ಕಾರ ಮಾಡಬಡದು ಓಲೆ ಗೊತ್ತ ಕಳಿ ಬಾಡ್ದೇನ್ ಅನ್ಕೋತೀರಿ ಎಲ್ಲಾ ಮಕ್ಳಿ ನೋಡಬೇಡ್ರಿ ಮತ್ತೆ ಇಟ್ಟು ಮನ್ಯಾಗ ನಾ ಏನ್ ಕೊಟ್ಟಿರ್ತೀನಿ ಯಾವಾಗ ತಗ್ದು ಇಡ್ರಿ ಒಂದ್ ಆಸ್ತಿ ಆಕತ್ ಮಕ್ಕಳ ನಿಮಗ ಮತ್ತೆ ಬರದ ಬಿಟ್ಟು ಯೂಸರು ನಿಂತು ಬಿಟ್ಟಿರಲಾ ಮಂದಿ ಅಡ್ಡ ಬಿಡ್ತಿರ್ಲಿ ಎಲ್ಲಾರು ಇಲ್ಲೇ ಮಾಡಲಿ ಮಾಡ್ಬಾರ್ದ ನಾ ಡ್ರೆಸ್ ಮೇಲೆ ಮಾಡ್ಕೋಡ ಏ ಹೇಳ್ತ ಯಾ ಜಗದ್ ಲೇ ಡ್ರೆಸ್ ಮೇಲೆ ಹುಚ್ಚಿನ ಅಪ್ಪಗಿ ಮಾಡೋದ್ ತಪ್ಪು ಏನು ಅಂತ ಸ್ವಾಮಿ ಅಲ್ಲ ನಮ್ದು ಏನಿದ್ರು ಲೈವ್ ಲೈವ್ ಸಾಂಗ್ಗಳು ಅದೀವಿ ನಾವು ಕರೆಕ್ಟನ್ನ ಸೆಲೆಕ್ಟ್ ಮಾಡಿ ಇನ್ನ ಆದ್ರೆ ನಮಸ್ಕಾರ ಮಾಡಬೇಡ ಹಸಿರಾದ ಓಲೆ ಕಳಿಬಾರ್ದೀವಿ ನಾ ನೀವೇನು ಅನ್ಕೊತೀರಿ ಎಲ್ಲಾ ಮಕ್ಕಳು ಟೆಸ್ಟ್ ಹಸಿರಾದ ಮಾಡಿ ನೋಡು ಖರ್ಚು ಮಾಡಬೇಡ್ರಿ ಮತ್ತೆ ಮಾಡಿದ್ರೆ ಹೊತ್ತಿ ನೋಡಿ ಅವ್ನು ಬ್ಯಾನ್ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ ಯಾವಾಗ ಕೊಟ್ರು ಅವ್ನ್ ಇಡ್ರಿ ಒಂದು ಆಸ್ತಿ ಆಕೈತ್ ಮಕ್ಕಳ ನಿಮ್ಗೆ ಮತ್ತೆ ನನ್ನ ಮಗ ಬರ್ದ ಬಿಟ್ಟಿ